ಪಾಂಡವಪುರ ಪಟ್ಟಣದ ಹಾರ್ವಳ್ಳಿ ಗ್ರಾಮದಲ್ಲಿ ಶ್ರೀ ಲಕ್ಷ್ಮೀನಾರಾಯಣ ಸ್ವಾಮಿ ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸುವ ಮೂಲಕ TAPCMS ಆಡಳಿತ ಮಂಡಳಿಯ ಚುನಾವಣೆಯ ಕಾಂಗ್ರೆಸ್ ರೈತ ಸಂಘ ಮೈತ್ರಿಕೂಟದ ಪ್ರಚಾರಕ್ಕೆ ವಿದ್ಯುಕ್ತ ಚಾಲನೆ ನೀಡಲಾಯಿತು. ರೈತ ಸಂಘದ ವರಿಷ್ಠ ನಾಯಕಿ ಸುನೀತಾ ಪುಟ್ಟಣ್ಣಯ್ಯ ಹಾಗೂ ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಎಚ್ ತ್ಯಾಗರಾಜು ಅವರ ನೇತೃತ್ವದಲ್ಲಿ ವಿಶೇಷ ಪೂಜೆ, ಅಭಿಷೇಕ ನಡೆಸುವ ಮೂಲಕ ಮೈತ್ರಿ ಅಭ್ಯರ್ಥಿಗಳನ್ನು TAPCMS ಚುನಾವಣೆಯಲ್ಲಿ ಗೆಲ್ಲಿಸುವಂತೆ ಮನವಿ ಮಾಡಿದರು. ಈ ವೇಳೆ ಹಾರ್ವಳ್ಳಿ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಮನೆ ಮನೆಗೆ ತೆರಳಿ ಬಿರುಸಿನ ಮತ ಪ್ರಚಾರ ನಡೆಸಲಾಯಿತು. ರೈತ ಸಂಘದ ಜಿಲ್ಲಾಧ್ಯಕ್ಷ ಎಎಲ್ ಕೆಂಪುಗೌಡ, ತಾಲೂಕು ಅಧ್ಯಕ್ಷ ಕೆಎನ್ ವಿಜಯಕುಮಾರ್, ಕಿಸಾನ್ ಕಾಂಗ್ರೆಸ್ ಅಧ್ಯಕ್ಷ ಸಿಆರ್ ರಮೇಶ್, ಎಂಡಿಸಿಸಿ ಬ್ಯಾಂಕ್ ಅಭ್ಯರ್ಥಿ ಎ ವಿಜೇಂದ್ರ ಮೂರ್ತಿ, ಕಸ್ಬಾ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ ಬಿಎನ್ ಯೋಗೇಶ್, ಪುರಸಭೆ ಸದಸ್ಯರಾದ ಎಂ ಮುರಳೀಧರ್, ಲಕ್ಷ್ಮೇಗೌಡ, ಪಟೇಲ್ ರಮೇಶ್, ಮಾಜಿ ಅಧ್ಯಕ್ಷ ಡಿ ಹುಚ್ಚೇಗೌಡ, ಕಾಂಗ್ರೆಸ್ ಮುಖಂಡರಾದ ಭರತ್ ಪಟೇಲ್, ಹರಳಹಳ್ಳಿ ದಯಾನಂದ, ಸಿಎಸ್ ದರ್ಶನ್, ರೈತ ಸಂಘದ ಮುಖಂಡರಾದ ಕ್ಯಾತನಹಳ್ಳಿ ರಾಘವ, ಎಸ್ ದಯಾನಂದ, ಚಿಕ್ಕಾಡೆ ವಿಜಯೇಂದ್ರ, ಹಾರ್ವಳ್ಳಿ ರಾಮಕೃಷ್ಣ, ಎಸ್ ಜಯರಾಮ್, ಎಣ್ಣೆ ಹೊಳೆಕೊಪ್ಪಲು ಮಂಜುನಾಥ್, ವೈಜಿ ರಘು, ರಾಜಮುಡಿ, ದಸಂಸ ಮುಖಂಡರಾದ ಬ್ಯಾಡರಹಳ್ಳಿ ಪ್ರಕಾಶ್, ಎಚ್ ಪಿ ಸೋಮಶೇಖರ್, ಮೈತ್ರಿ ಅಭ್ಯರ್ಥಿಗಳಾದ CM Srikanth, HN Chittibabu, CB Harish, SP Srinivas, bunk Seenanna, Sunanda, R Sumitra, TS Alayya, Naveen Nayak ಇತರರಿದ್ದರು.
ಭವತಿ ಅಗ್ನಿಪಪಾಮಾಯತನಂ ಆಯತನವಾನ್ ಭವತಿ ಯ ಹೇಯಂ ವೇದ ಯೋಪಾಮಾಯತನಂ ವೇದ ಆಯತನವಾನ್ ಭವತಿ ಪರ್ಜನ್ಯೋಪಾಮಾಯತನಂ ಆಯತನವಾನ್ ಭವತಿ ಯ ಹೇಯಂ.
ಏನು ಹೇಳಿ ಸರ್, ಕೃಷ್ಣವರು ಬಗ್ಗೆ ಭಾಳ ಕಮ್ಮಿತನ ಇದೆ ಸರ್. ನಮ್ಮ ರಾಜು ಅವರು ಬೇಸರ ಒಂಚೂರು.
ಇನ್ನೇನು ಬರಬೇಕು? ಸ್ವಲ್ಪ ಹತ್ತಿರ ನಿಂತ್ಕೊಬಾರ್ದಿಲ್ಲ.
ಏ, ಬರ್ತಾ ನಿಂತ್ಕೋ. ಏ, ಬರ್ತಾ ನಿಂತ್ಕೋ.
ಸ್ವಲ್ಪ ಹಿಂದಕ್ಕೆ ನಿಂತ್ಕೊಬಾರ್ದಿಲ್ಲ, ಸ್ವಲ್ಪ ಹಿಂದಕ್ಕೆ. ಹಿಂದಕ್ಕೆ.
ನಾವೆಂದು?
ಹಿಂದಕ್ಕೆ.
ಬರೋಣ, ಎಲ್ಲರೂ ಬರೋಣ, ಬಣ ಬರ್ರಿ.
ಏ ಸೋಮ.
ಬಣ ಇಲ್ಲಿಗೆ ಬಣ.
ತರೋಣ ತರೋಣ ತರೋಣ.
ಎಲ್ಲರೂ ಬರ್ರಿ. ಬಸವಣ್ಣ.
ಕೈಯಿಂದ ಎತ್ಕೊ ನೀನು. ಸ್ವಲ್ಪ ಹಿಂದೆ ಬಾ.
ಎಲ್ಲರಿಗೂ ನಮಸ್ಕಾರ. ಈ ದಿನ ತಾಲೂಕು ಸೊಸೈಟಿ ಚುನಾವಣೆಯನ್ನು ಪ್ರಚಾರವನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ಎಲ್ಲ 8 ಜನ ಅಭ್ಯರ್ಥಿಗಳಿದ್ದಾರೆ ಕಣದಲ್ಲಿ. ರೈತ ಸಂಘ, ಕಾಂಗ್ರೆಸ್ ಒಟ್ಟಾಗಿ ಕೆಲಸವನ್ನು ಮಾಡಬೇಕು. ಎಲ್ಲರೂ ಕೂಡ 8 ಮತಗಳನ್ನ ಕೇಳಿ 8 ಜನರನ್ನು ಗೆಲ್ಸ್ಕೊಂಡು ಬರಬೇಕು ಅಂತೇಳಿ ಈ ದಿನ ಲಕ್ಷ್ಮೀನಾರಾಯಣ ಸ್ವಾಮಿ ದೇವಸ್ಥಾನದಲ್ಲಿ ಅವರ ದೇವರ ಆಶೀರ್ವಾದವನ್ನು ಪಡೆದು ಮತ್ತು ಜನರ ಆಶೀರ್ವಾದವನ್ನು ಕೇಳೋದಕ್ಕೆ ಹೋಗ್ತಾ ಪ್ರಾರಂಭ ಮಾಡ್ತಾ ಇದ್ವಿ. ಅವರೆಲ್ಲರಿಗೂ ಕೂಡ, ಅಭ್ಯರ್ಥಿಗಳೆಲ್ಲರಿಗೂ ಶುಭವಾಗಲಿ ಅಂತೇಳಿ ಕರ್ನಾಟಕ ರಾಜ್ಯ ರೈತ ಸಂಘದ ಪರವಾಗಿ ಮತ್ತು ನಮ್ಮ ಕುಟುಂಬದ ಪರವಾಗಿ ಎಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡಬೇಕು ಅಂತೇಳಿ ಕಳಕಳಿಯ ಮನವಿಯನ್ನು ಮಾಡ್ತೇನೆ. ನಮಸ್ಕಾರ.
ಈ ತಿಂಗಳು 30ನೇ ತಾರೀಕು TAPCMS ಚುನಾವಣೆ, ನಮ್ಮ ಪಾಂಡವಪುರ ತಾಲೂಕಿನ TAPCMS ಚುನಾವಣೆ ಇರೋದ್ರಿಂದ ನಾವು ಕಾಂಗ್ರೆಸ್ ಮತ್ತು ರೈತ ಸಂಘದ ಒಮ್ಮತ ಅಭ್ಯರ್ಥಿಯಾಗಿ ನಾವು 8 ಜನನ ನಿಲ್ಲಿಸಿದ್ದೇವೆ. ಅವರಿಗೆ ಇವತ್ತು ಚುನಾವಣಾ ಪ್ರಚಾರವನ್ನು ಪ್ರಾರಂಭಿಸ್ತಿದ್ದೇವೆ. ಇಲ್ಲಿ ಆರವಳ್ಳಿ ಲಕ್ಷ್ಮೀನಾರಾಯಣ ದೇವಸ್ಥಾನದಿಂದ ನಾವು ಆರಂಭ ಮಾಡ್ತಾ ಇದ್ದೇವೆ. ಎಲ್ಲರಿಗೂ ನಮ್ಮ ಅಭ್ಯರ್ಥಿಗಳು 8 ಜನ ಅಭ್ಯರ್ಥಿಗಳು ಯಾರಿದ್ದಾರೆ ಎಲ್ಲರಿಗೂ ಶುಭವಾಗಲಿ. ಹಾಗೆ ಮತದಾರರು ಈ 8 ಅಭ್ಯರ್ಥಿಗಳಿಗೆ ಆಶೀರ್ವಾದ ಮಾಡಿ ಗೆಲ್ಲಿಸಿ TAPCMS ಅನ್ನ ಒಂದು ಒಳ್ಳೆ ಉನ್ನತ ಸ್ಥಾನಕ್ಕೆ ತರಲಿ ಅಂತ ಹೇಳ್ತಾ ನಾನು ಶುಭ ಕೋರ್ತಾ ಇದ್ದೀನಿ.
ಮತ್ತು ರೈತ ಸಂಘದ ಅಭ್ಯರ್ಥಿಗಳನ್ನ ಪಾಂಡವಪುರ TAPCMSಗೆ ಎ ವರ್ಗಕ್ಕೆ 4 ಜನ, ಬಿ ವರ್ಗಕ್ಕೆ 8 ಜನನ ನಿಲ್ಲಿಸಿದ್ದೀವಿ. ಮತದಾರ ಬಂಧುಗಳು ಇವ್ರಿಗೆ ಮತನ ನೀಡಿ, ಯಾಕೆ ಮತ ನೀಡಬೇಕು ಅಂತ ಗೊತ್ತು, ನಮ್ಮದು ಪ್ರತಿಷ್ಠಿತವಾದ TAPCMS. ಆದರೆ ಇವತ್ತುವರೆಗೆ ಆಡಳಿತ ಮಾಡಿದಂಥ ಏನು ಗುಂಪಿದೆ, ಅದರಿಂದ ನಮ್ಮ TAPCMSಗೆ ತೊಂದರೆಯಾಗಿದೆ. ಆದ್ದರಿಂದ ಎಲ್ಲ ಮತದಾರರು ರೈತ ಸಂಘ ಮತ್ತು ಕಾಂಗ್ರೆಸ್ ಅಭ್ಯರ್ಥಿಗಳನ್ನ ಜಯಿಸಿ ಆ TAPCMS ಉನ್ನತೀಕರಿಸಲು ಸಹಾಯ ಮಾಡಬೇಕು ಅಂತ ನಾನು ಕಾಂಗ್ರೆಸ್ ಮತ್ತು ರೈತ ಸಂಘದ ಪರವಾಗಿ ಕೇಳ್ಕೊಳ್ತೀನಿ.
ನೀವು ಒಂದೆರಡು ಮಾತಾಡಿ, ಒಂದೆರಡು ಮಾತಾಡಿ ಬನ್ನಿ.
ಹುಚ್ಚಗೌಡ್ರೆ, ಮಾತಾಡಿ.
ಅಣ್ಣ, ಒಂದೆರಡು ಮಾತು ಹೇಳೋಣ ಅಷ್ಟೇ.
ಬನ್ನಿ ಬನ್ನಿ, ಮಾತಾಡೋಣ. ನೀನ್ ಬಣ್ಣ
ಸಾಕು ನೀವು ಮಾತಾಡೋದು ಬನ್ನಿ, ಇವಾಗ ಇದು ಮಾಡ್ಕೊಳ್ಳೋದು ಬೇಡ ಅದೇನು.
ಮಾತಾಡಿ, ಮಾತಾಡ್ಬಿಡಿ ನೀವೊಂದು.
ಏನ್ ಬೇಡ ಬನ್ನಿ.
ಹೇಳಣ ಹೇಳಣ, ನೀನು ಹೇಳಣ.
ಹೇಳೋಣ, ಶುಭ ಹೇಳೋಣ ಎಲ್ರಿಗೂ.
ಇವತ್ತು ಶ್ರೀ ಲಕ್ಷ್ಮೀನಾರಾಯಣ ಸ್ವಾಮಿ ದೇವಸ್ಥಾನ ಸನ್ನಿಧಿಯಲ್ಲಿ ಕಾಂಗ್ರೆಸ್ ಮತ್ತು ರೈತ ಸಂಘದಿಂದ ಇವತ್ತು ಏನು ನಾವು TAPCMSಗೆ 8 ಜನ ನಾಮಿನೇಷನ್ ಮಾಡಿಸಿದ್ದೀವೋ ಅವರೆಲ್ಲರನ್ನೂ ಜೈ ಕಳಿಸ್ಬೇಕು ಅಂತ ಹೇಳ್ತಾ ಈ ಮೂಲಕ ನಾನು ಒಂದೆರಡು ಮಾತಾಡೋ ಅವಕಾಶ ಕೊಟ್ಟ ತಮ್ಮೆಲ್ಲರಿಗೂ ನಮಸ್ತೆ. ನಾನು ಎಲ್ಲರಿಗೂ ಸಪೋರ್ಟ್ ಮಾಡಿ ಅವ್ರನ್ನ ಗೆಲ್ಲುವ ರೀತಿ ನಾವು ಸಾಹಸ ಮಾಡಬೇಕು ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕನ್ನಡ.
ಈಗ ಅಷ್ಟೇ.
ಏನು?
ಗೌಡ್ರೆ, ಲಕ್ಷ್ಮೀ ಗೌಡ್ರೆ.
ಹಂಗೆ ಹಂಗೆ ನಿಂತು ಸಿಕ್ಕಂತಣ್ಣ.
ಹಾಕ್ತೀನಿ ಹಂಗೆ. ಹಾಕೋದೀಗ.
ಮುಂದೆ ಬರ ನೀನು. ಅಭ್ಯರ್ಥಿಗಳೆಲ್ಲ ದಯವಿಟ್ಟು ಒಂದ್ ಕಡೆ.
ಅಭ್ಯರ್ಥಿಗಳು ಮುಂದ್ಗಡೆ ಬನ್ನಿ ಅಂತ.
ಈಗಾನೆ ಜೊತೆಗೆ ಮುಂದಕ್ಕೆ ಬನ್ನಿ ಅಂತ.
ನೀಟಾಗಿ ನ್ಯೂಸ್ ಮಾಡ ನೋಡಿಲೆ ಅಲ್ಲ.
ಈ ಸರಿ ಭಾರ ಆಯ್ತು ಎಲ್ಲ
ಏ ಇರಿ ಅಲ್ಲೇ, ಯಾಕೆ ಓಡ್ ಬರ್ತೀರಾ ಹಿಂದೆ?
ಎಲ್ಲರೂ ಕ್ಯಾಂಡಿಡೇಟ್ ಅವರಿಬ್ಬರು ಮಹಿಳಾ ಅಭ್ಯರ್ಥಿಗಳು.
ಇವರೇ ಬರ್ತಾರೆ ಕಣ, DK ಅಣ್ಣ ತಮ್ಮಂದಿರು.
ಮಾಡ್ತೀಯಪ್ಪ ಎಲ್ಲರಿಗೂ.
ಅಡಿಯಪ್ಪ.
ಫೋನ್ ಮಾಡ್ದೆ ಇವತ್ತು TAPCMS ಚುನಾವಣೆ ವಿಚಾರವಾಗಿ ಅಭ್ಯರ್ಥಿಗಳೆಲ್ಲ ಊರಿಗೆ ಬರ್ತಾ ಇದ್ರು. ಅದಕ್ಕೆ ಜೊತೆಲಿ ಸ್ವಲ್ಪ ಇರ್ಲಿ ಅಂತ ಹೇಳ್ಬಿಟ್ಟು ನಾನೇ ಫೋನ್ ಮಾಡಿದ್ದೆ ನಿನ್ನೆ, ಜೊತೆಗಿರ್ಲಿಲ್ವಲ್ಲ. ಅಪ್ಪ ಸಿಕ್ಕ.
ಅಣ್ಣ, ನಮಸ್ಕಾರ. ಹಾ? ಮಾಮ ಇದ್ದಾರೆ?
ನಮ್ಮೂರಲ್ಲಿ ಮಕ್ಕಳು.
ಅವ್ರು ಹಾಕಿಕ್ಕಿಲ್ಲ.
ಈ ವೋಟರ್ಸ್ ಹಂಗಂದ್ರೆ ಹೆಂಗೆ ಗುರು?
ಆಳಪ್ಪ, ನಿಧಾನ ಆಗೋಯ್ತು, ಮುಂದಕ್ಕೆ ಹೋಗ್ಬೇಕು.
ಸುಮ್ಮನೆ ನಿಂತ್ಕೊಂಡ್ರೆ. ಏನಿವ್ರು? ಏನ್ ಶಿವಣ್ಣ? ಹಲೋ ಹಲೋ, ಏ ವಾಯ್ಸ್ ಬ್ರೇಕ್ ಸರಿಯಾಗಿ ಮಾತಾಡ್ತಾ ಕೇಳಿಸ್ತಲ್ಲ.
ಹೋತಲ್ಲ ಎಲ್ಲ ಹೋದ್ರು ಗಾಡಿ ತಗೊಂಡು.
ಇಲ್ಲ, ಇನ್ನು ಮುಗೀತು ನಮ್ಮ ಗೋಪಣ್ಣದೊಂದಾದ್ರೆ ಆ ಕಡೆ ಬನ್ನಿ.
ಆ ಕಡೆ ಇಲ್ಲೇ.